ನಮಸ್ಕಾರ ವೀಕ್ಷಕರೇ, ಇವತ್ತು ಮಹಾಶಿವರಾತ್ರಿ. ದಾಸರ ಪದಗಳಲ್ಲಿ ಬರುವ ಒಂದು ಲೈನ್ ಹೀಗಿದೆ.
ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ.
ಕೈಲಾಸವಾಸ ಗೌರೀಶ ಈಶ. ಇದನ್ನು ಶಾಸ್ತ್ರೀಯ ಹಾಗೂ ವೈಜ್ಞಾನಿಕವಾಗಿ ಎರಡೂ ರೀತಿಯಲ್ಲಿ ನೋಡಬಹುದಾಗಿದೆ. ರುದ್ರ ದೇವರು ಮನೋಭಿಮಾನಿ ದೇವರು, ಮನಸ್ಸನ್ನು ನಿಯಂತ್ರಿಸುವ ದೇವರು. ಅದಕ್ಕಾಗಿ ಅವನಲ್ಲಿ ಮನಸ್ಸನ್ನು ಕೇವಲ ಹರಿಯಲ್ಲಿ ಧ್ಯಾನ ಇಡಲು ಸಹಾಯ ಮಾಡು ಎಂದು ಪ್ರಾರ್ಥಿಸಬೇಕು. ವೈಜ್ಞಾನಿಕವಾಗಿ ನೋಡುವುದಾದರೆ ಹರಿವಿನಲ್ಲಿ ಎರಡು ವಿಧ, ಲ್ಯಾಮಿನಾರ್ ಮತ್ತು ಟರ್ಬುಲೆಂಟ್ ಎಂದು. ಟರ್ಬುಲೆಂಟ್ ಅಂದರೆ ಪ್ರಕ್ಷುಬ್ಧ ಅಥವಾ ಗೊಂದಲವಾದ ನಡೆ ಅಥವಾ ಹರಿವು. ಉದಾಹರಣೆಗೆ ಪೈಪ್ನಲ್ಲಿ ಬರುವ ನೀರು. ಇದು ನೇರವಾಗಿ ಬರದೆ ಪ್ರಕ್ಷುಬ್ಧವಾಗಿ ಹರಿಯುವುದು. ನಮ್ಮ ಮನಸ್ಸು ಹೀಗೆ ಇರುತ್ತದೆ. ಅದನ್ನು ಲ್ಯಾಮಿನಾರ್ ಆಗಿ ಅಂದರೆ ನೇರವಾಗಿ, ಉದಾಹರಣೆಗೆ ಪೈಪ್ನಲ್ಲಿ ಬರುವ ಎಣ್ಣೆಯ ಹಾಗೆ. ನಮ್ಮ ಮನಸ್ಸನ್ನು ಈ ರೀತಿ ಲ್ಯಾಮಿನಾರ್ ಹರಿವಾಗಿ ಮಾಡುವಂತೆ ರುದ್ರದೇವರಲ್ಲಿ ಪ್ರಾರ್ಥಿಸಬೇಕು. ಇಂತಹ ಹಲವು ವೈಜ್ಞಾನಿಕ ಮಹತ್ವಗಳನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.